ನೋಡಿ, ಇಡೀ ಒಂದು ಕೊಲೆ ಕೇಸನ್ನ ಸೂಕ್ಷ್ಮವಾಗಿ ಸಮಗ್ರವಾಗಿ ಕನ್ಸಿಡರ್ ಮಾಡಿ ಇದನ್ನ 11 ಗಂಭೀರ ಆರೋಪಗಳು, ಅಂದ್ರೆ ಅರ್ಥಾತ್ ಗಂಭೀರ ಸೆಕ್ಷನ್ಗಳು, 11 ಸೆಕ್ಷನ್ಗೆ ಇದನ್ನ ಸೀಮಿತ ಮಾಡ್ತಾರೆ. ಒಂದು ಮರ್ಡರ್ ಕೇಸ, ಇದು ಕಿಡ್ನಾಪ್ ಕೇಸ, ಕ್ರಿಮಿನಲ್ ಕಾನ್ಸ್ಪಿರಸಿನ, ಸಾಕ್ಷ್ಯನಾಶವ, ಬೇರೆ ಬೇರೆ ಏನೇನಿದೆ ಇದರಲ್ಲಿ ಎಲ್ಲ ಸೇರಿಸ್ಕೊಂಡು 11 ಸೆಕ್ಷನ್ ಹಾಕ್ತಾರೆ. ಇಷ್ಟು ಜನ ಆರೋಪಿಗಳು ಆ 11 ಸೆಕ್ಷನ್ಗಳ ವಿರುದ್ಧವಾಗಿ ಬಡಿದಾಡಬೇಕೀಗ. ನಮ್ಮೇಲೆ ಹಾಕ್ತಿರ್ತಕ್ಕಂಥ ಸೆಕ್ಷನ್ಗೂ ನಮಗೂ ಸಂಬಂಧನೇ ಇಲ್ಲ. ಫಸ್ಟ್ ಆಫ್ ಆಲ್ ನಾವು ಕಾನ್ಸ್ಪಿರಸಿ ಮಾಡೇ ಇಲ್ಲ, ಸಂಚೆ ಮಾಡಿಲ್ಲ, ನಾವು ಕಿಡ್ನಾಪಲ್ಲಿ ನಾನು ಭಾಗಿನೇ ಆಗಿಲ್ಲ, ಮೊಬೈಲ್ ಕೊಟ್ಟೆ ಯಾರೋ ಚಾಟ್ ಮಾಡ್ತಾ ಇದ್ದಾರೆ ನೋಡು ಅಂತ ಹೇಳಿದೆ, ಅಲ್ಲಿ ನನ್ನ ಪಾತ್ರ ಮುಗೀತು. ಇವ್ರು ಕಿಡ್ನಾಪ್ ಮಾಡಿದ್ದು ಗೊತ್ತಿಲ್ಲ, ತಗೊಬಂದಿದ್ದು ಗೊತ್ತಿಲ್ಲ, ಹೊಡೆದಿದ್ದು ಗೊತ್ತಿಲ್ಲ, ಆಮೇಲೆ ನಾನು ಸ್ಪಾಟ್ಗೆ ಹೋದೆ, ನಾನು ಅವ್ನಿಗೆ ಬೈದೆ ಅಷ್ಟೇ, ನಾನು ಹೊಡೆದೂ ಇಲ್ಲ, ಫಿನಿಶ್. ಕಾನ್ಸ್ಪಿರಸಿ ಇಲ್ಲ, ಕಿಡ್ನಾಪ್ ಇಲ್ಲ, ನಾನು ಸಾಯಿಸಿಲ್ಲ ಅಂದಾಗ pavithra gowda ಆರಾಮಾಗ್ಬಿಡುತ್ತೆ, ಪ್ರೂವ್ ಮಾಡಿದಾಗ ಮಾತ್ರ. ಸೊ 11 ಗಂಭೀರ ಆರೋಪ ನಿಗದಿಯಾಗುತ್ತೆ ಇಲ್ಲಿ. ಸಂಚು ರೂಪಿಸಿ ಅಪಹರಣ, ಸಂಚು ರೂಪಿಸಿ ಅಪಹರಣ, ಕಿಡ್ನಾಪ್ ಅಂತ, ಅಕ್ರಮ ಬಂಧನ ಅಂದ ಆತನ ತಂದು ಇವ್ರ ವಶದಲ್ಲಿ ಅಕ್ರಮವಾಗಿ ಇಟ್ಕೊಂಡಿದ್ರು. ಪೊಲೀಸರಾಗಿ ಇಟ್ಕೋಬಹುದು, 24 ಗಂಟೆ ಇಟ್ಕೊಳ್ಬಹುದು ಪೊಲೀಸರು ಅಷ್ಟೇನೆ. 24 ಗಂಟೆ ಆದ್ಮೇಲೆ ಪೊಲೀಸರು ಕೂಡ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಬೇಕಾಗತ್ತೆ. ಅಂಥದ್ರಲ್ಲಿ ಇವನನ್ನು ಕರ್ಕೊಂಡು ಬಂದಿದ್ದು ಅಲ್ಲದೆ ಅಕ್ರಮವಾಗಿ ಬಂಧನದಲ್ಲಿ ಇಟ್ಟಿದ್ರು, ಆ ಸೆಕ್ಷನ್ ಹಾಕ್ತಾರೆ ಇಲ್ಲಿ. ಮಾರಣಾಂತಿಕ ಹಲ್ಲೆ, ಅವನು ಸಾಯುವ ರೀತಿಯ ಒಂದು ಹಲ್ಲೆ ಮಾಡಿದ್ದಾರೆ ಇವರು. ಕೊಲೆ ಮುಚ್ಚಿ ಹಾಕೋದಕ್ಕೆ ಪ್ರಮುಖ ಆರೋಪಿಗಳನ್ನು ರಕ್ಷಿಸಲು, ಯಾರೋ ಮೇಯ್ನ್ ಒಬ್ಬ ವ್ಯಕ್ತಿ ಇದ್ದಾನೆ, ಪ್ರಮುಖ ಆರೋಪಿಗಳಿದ್ದಾರೆ, ಪ್ರಭಾವಿಗಳಿದ್ದಾರೆ, ಅವರನ್ನು ರಕ್ಷಿಸಬೇಕು ಅಂತೇಳಿ ಹೇಗಾದರೂ ಮಾಡಿ ಬಾಡಿನೆಲ್ಲೋ ಹಾಕಿಬಿಟ್ರು, ಸಾಕ್ಷ್ಯ ಹಾಳು ಮಾಡಿಬಿಟ್ರು, ನಾಶ ಮಾಡಿಬಿಟ್ರು, ಆ ಥರ ನಾಶ ಮಾಡಿದ್ದಾರೆ ಅಂತ 17 ಆರೋಪಿಗಳ ವಿರುದ್ಧವಾಗಿ 11 ಗಂಭೀರ ಆರೋಪವನ್ನು ಈ ಕೇಸಲ್ಲಿ ನಿಗದಿ ಮಾಡ್ತಾರೆ. ಆನಂತರ ಏನೇನು ವಿಚಾರಗಳಿಲ್ಲ ನೋಡಿ, ಇಲ್ಲೆಲ್ಲ A1, A3, A4, A4, A5 ಎಲ್ಲ ನೋಡ್ತಾ ಇದೀವಲ್ವ ಇಲ್ಲಿ ನಾವು. ಅಶ್ಲೀಲ ಮೆಸೇಜಿಂದಾನೇ ಕೊಲೆಯಾಗಿದ್ದು. ಇದೆಲ್ಲವೂ ಕೂಡ ಇವರೇನು ಚಾರ್ಜ್ ಫ್ರೇಮ್ ಮಾಡಿರ್ತಾರೋ ಅದು ನಾನಿಲ್ಲಿ ಹೇಳಕ್ ಹೊರಟಿರೋದು. ಈ ಚಾರ್ಜ್ ಫ್ರೇಮ್ ಮಾಡಿರೋದು ಸುಳ್ಳು, ಈ ಥರ ನಾವು ಮಾಡಿಲ್ಲ ನಿರೂಪಿಸುವ ಹೊಣೆ ಯಾರ್ದಾಗತ್ತೆ ಅಂದರೆ ಇದೇ ಇವ್ರದ್ದಾಗತ್ತೆ. ಈ ಕಡೆ ಪ್ರಾಸಿಕ್ಯೂಷನ್ ಪ್ರೂವ್ ಮಾಡ್ಬೇಕು ಇದನ್ನ. ರೇಣುಕಾಸ್ವಾಮಿ ಪರ ವಕೀಲರಿದ್ದಾರಲ್ಲ, ಅವರು ಇಷ್ಟು ಆರೋಪಗಳನ್ನು ಅನುಮಾನ ಕೆಡೆಯಿಲ್ಲದ ರೀತಿಯಲ್ಲಿ, ನ್ಯಾಯಾಲಯ ಒಪ್ಪುವ ರೀತಿಯಲ್ಲಿ, ನ್ಯಾಯಾಧೀಶರಿಗೆ ಇದು ಸರಿ ಅಂತ ಅನಿಸುವ ಹಾಗೆ ಅವ್ರು ಪ್ರೂವ್ ಮಾಡಬೇಕಾಗತ್ತೆ. ಇವರೇನು ಹೇಳಲ್ಲ, ನಾವು ಮಾಡಿಲ್ಲ, ನಾವು ಮಾಡಿಲ್ಲ, ನಮಗೆ ಗೊತ್ತಿಲ್ಲ ಅಷ್ಟೇ ಹೇಳ್ತಾರೆ ಇವರು. ಅಶ್ಲೀಲ ಸಂದೇಶ ಕಳಿಸಿದ್ದೆ ಈ ಬರ್ಬರ ಕೊಲೆಗೆ ಮೂಲ ಕಾರಣ ಅಂತ ಹೇಳ್ತಾರೆ. ರೇಣುಕಾಸ್ವಾಮಿ ನಟಿ ಪವಿತ್ರ ಗೌಡಾಗೆ ಇನ್ಸ್ಟಾಗ್ರಾಮ್ನಲ್ಲಿ ಅಶ್ಲೀಲ ಸಂದೇಶವನ್ನು ಕಳಿಸ್ತಾ ಇದ್ರು. ದೋಷಾರೋಪ ಪಟ್ಟಿಯಲ್ಲಿ ಕೋರ್ಟ್ ಇದನ್ನು ಉಲ್ಲೇಖ ಮಾಡುತ್ತೆ. ಈ ದ್ವೇಷದಿಂದ ಈ ಪವಿತ್ರ ಗೌಡನಿಗೆ ಈ ಥರ ಮೆಸೇಜ್ ಕಳಿಸ್ಬಿಟ್ನಲ್ಲ ಅಂತ ಒಂದು ದ್ವೇಷ ಬಂದು ಆ ನಂತರ ಅದು ಸಂಚಿಗೆ ತಿರುಗಿ ಚಿತ್ರದುರ್ಗದಿಂದ ಈ ವ್ಯಕ್ತಿಯನ್ನ ಅಪಹರಣ ಮಾಡಲಾಯಿತು. ದರ್ಶನ್ ಮತ್ತು pavithra gowda ಹಾಗೂ ಇತರ 15 ಸಹಚರರು, Darshan, Pavithra Gowda and 15 members, other members, ಇಷ್ಟು ಜನ ಸೇರಿಕೊಂಡು ಈ ಸಂಚು ಮಾಡ್ತಾರೆ ಅಂತ. ದುರ್ಗದಿಂದ ಬೆಂಗಳೂರಿಗೆ ಅಪಹರಿಸಿ ತಂದು ಶೆಡ್ನಲ್ಲಿ ಅಕ್ರಮವಾಗಿ ಬಂಧನದಲ್ಲಿಟ್ಟು ಮಾರಣಾಂತಿಕ ಹಲ್ಲೆ ನಡೆಸಿ ಕೊಲೆ ಮಾಡಿ ಕೊಲೆ ಮುಚ್ಚಿ ಹಾಕುವುದಕ್ಕೆ ಪ್ರಮುಖ ಆರೋಪಿಗಳನ್ನು ರಕ್ಷಿಸುವ ಸಲುವಾಗಿ ಸಾಕ್ಷ್ಯನಾಶಕ್ಕೆ ಪ್ರಯತ್ನ ಪಟ್ಟರು ಅಂತ ಮೇನ್ ಚಾರ್ಜ್ ಇದು. ಅಪಹರಣ ಬರುತ್ತೆ ಇದರಲ್ಲಿ, ಅದಕ್ಕಿಂತ ಮುಂಚೆ, ಅಪಹರಣಕ್ಕಿಂತ ಮುಂಚೆ ಬರೋದು conspiracy, criminal conspiracy section 120B.
ಮೊದಲು ಕಾನ್ಸ್ಪಿರಸಿ ಬರುತ್ತೆ. ಯಾವುದೇ ಪ್ರಕರಣದಲ್ಲಿ ಕಾನ್ಸ್ಪಿರಸಿ, ಸಂಚು ಮಾಡಿದ್ದಾರೆ, ಪ್ಲಾನ್ ಮಾಡಿಕೊಂಡ್ರು, ಇಷ್ಟು ಜನ ಒಗ್ಗಟ್ಟಾಗಿದ್ದರು, ಅವನು ಕರ್ಕೊಂಡು ಬಂದು ಶೆಡ್ಡಲ್ಲಿ ಕೂಡ ಹಾಕಿ ಹೊಡೆದು ಸಾಯಿಸಿ ಬಾಡಿ ಡಿಸ್ಪೋಸ್ ಮಾಡಬೇಕು ಅಂತ ಇಡೀ ಸಂಚು ಅವರ ಪ್ಲಾನಲ್ಲಿ ಇತ್ತು ಅಂತ ಇದು ಹೇಳ್ತಾರೆ. ಲೈವ್ ಆ ಥರ ಕೊಟ್ಟಿರ್ತಾರೆ ಅವರು, ಅದನ್ನು ಅವ್ರು ಹೇಳ್ತಾರೆ. ಸ್ವಾಮಿ, ನಾವು ಯಾವ ಅಪಹರಣನೂ ಅವನಾಗ ಅವನು ಆರಾಮಾಗಿ ಬಂದಿದ್ದಾನೆ, ಅವನೇ ಬಿಲ್ ಪೇ ಮಾಡಿದ್ದಾನೆ, ದರ್ಶನ್ ನೋಡಬೇಕು ಅಂದ, ಕರ್ಕೊಂಡು ಬಂದ್ವಿ ನಾವು, ಆನಂತರ ಇದೇನೋ ಮಾಡಿದ್ದಾನೆ ಅಂತ ಗೊತ್ತಾಯಿತು, ಆ ಜಗಳ ಆಯ್ತು ಅಷ್ಟೇ, ಅವನು ಅವನ ಪಾಡ್ಗೆ ಅವನು ಇದಾಗ್ಬಿಟ್ಟ. ಒಬ್ಬೊಬ್ಬರು ಒಂದು ಹೇಳ್ಕೊಂಡು ಹೋಗ್ತಾರಲ್ಲಿ. ಒಂದು ಏಟ ಹಾಕಿದ್ವಿ, ಅದಕ್ಕೆ ಅವ್ನು ಸತ್ತೋಗ್ಬಿಟ್ಟಿದಾನ, ಇಲ್ಲ ನಾವು ಸಾಯಿಸಿಲ್ಲ, ಯಾರೋ ಹೊಡೆದ್ರು, ಅವನಿಗೆ ಹಾರ್ಟ್ ಅಟ್ಯಾಕ್ ಇಶ್ಯೂ ಇತ್ತು, ಅವನಿಗೆ ಆರೋಗ್ಯದೇ ಸಮಸ್ಯೆ ಇತ್ತು, ಏನು ಬೇಕಾದ್ರೂ ಅಲ್ಲಿ ಮಾತಾಡ್ಬೋದು. pavithra gowda ವಿರುದ್ಧ ಚಾರ್ಜ್ ಇದು ಪ್ಯೂರ್ಲಿ ಇದನ್ನು pavithra gowda ಅಂತ A1 ಇಡೀ ಪ್ರಕರಣದ ಪ್ರಮುಖ ಆರೋಪಿ A1 ಆಗಿ ಇಲ್ಲಿ ಟ್ರೀಟ್ ಮಾಡ್ತಿರೋದು ಪವಿತ್ರ ಗೌಡನ. ಪವಿತ್ರ ಗೌಡನ ಇರ್ತಕ್ಕಂಥ ಆರೋಪ ಏನು? IPC section 120B ಒಳಸಂಚು ಮಾಡಿದ್ದಾರೆ pavithra gowda ಅಂತ. IPC section 143 ಅಕ್ರಮವಾಗಿ ಕೂಟ ಸೇರೋದು, ಒಂದು ಕಡೆ ಒಂದು ಗುಂಪು ಅಕ್ರಮವಾಗಿ ಸೇರ್ತಾರಲ್ಲ, ಆ ಸೆಕ್ಷನ್ 143ಗೆ ಬರುತ್ತೆ. ಈ ಥರದ್ದು ಆಗಬಾರದು. IPC section 364 ಕೊಲೆ ಮಾಡೋ ಉದ್ದೇಶದಿಂದ ಕಿಡ್ನಾಪ್ ಮಾಡೋದು, ಕಿಡ್ನಾಪ್ ಮಾಡೋದು ಬೇರೆ, ಇಂಟೆನ್ಷನ್ನೇ ಇವರಿಗೆ ಕಿಡ್ನಾಪ್ ಮಾಡಿ ಆದಮೇಲೆ ಕೊಲೆ ಮಾಡಬೇಕು ಅಂತ ಇತ್ತು ಅಂತ ಪವಿತ್ರ ಗೌಡನ ಮೇಲೆ ಹಾಕಿರೋದು ಈ ಸೆಕ್ಷನ್ಗಳು. IPC section 355 ಅವಮಾನಿಸುವ ಉದ್ದೇಶದಿಂದ ಹಲ್ಲೆ ಮಾಡಿದ್ದಾರೆ, ಅವನಿಗೆ ಎಷ್ಟು ಅವಮಾನ ಆಗುತ್ತೋ ಅಷ್ಟು ಮಾಡಬೇಕು ಅಂತಾನೆ ಹೊಡೆದ್ರು. A2, A3, A10 ಜೊತೆಗೆ ಸೇರಿ ಸಂಚು ರೂಪಿಸಿ ರೇಣುಕಾಸ್ವಾಮಿ ಅಪಹರಣ ಆಗುತ್ತೆ. ರೇಣುಕಾಸ್ವಾಮಿ ಮೇಲೆ ಚಪ್ಪಲಿಯಿಂದ pavithra gowda ಹೊಡೆದಿರೋದು, ಮೊಬೈಲ್ನಲ್ಲಿದ್ದಂಥ ವಿಷಯವನ್ನು ಅಳಿಸಿ ಸಾಕ್ಷ್ಯನಾಶ ಮಾಡಕ್ಕೆ ಟ್ರೈ ಮಾಡಿದ್ದು. ಇದು pavithra gowda. ನಾಳೆ ದಿನ pavithra gowda ವಾದ ಮಾಡ್ಬೋದು ಇದೇ ವಿಚಾರಕ್ಕೆ. ಏನಂತ pavithra gowda ವಾದ ಮಾಡೋದು? ನಾನು ಈ ಥರ ಮೆಸೇಜ್ ಮಾಡ್ತಿದ್ದೇನೆ ಅಂತ ಪವನ್ಗೆ ಹೇಳಿದ್ದೆ ಅಷ್ಟೇನೆ, ಅವನನ್ನು ಕಿಡ್ನಾಪ್ ಮಾಡಿ ಅಂತನೂ ಹೇಳಿಲ್ಲ. ಅವ್ನು ಯಾರು ನೋಡ್ರಿ ಈ ಥರದ್ದೇನೋ ಮೆಸೇಜ್ ಆಗ್ತಿದ್ದಾನೆ ನನಗೆ, ಏನು ದುರ್ಗದವನ, ಎಲ್ಲಿ ಅವನಪ್ಪ ನೋಡ್ರಪ್ಪ ಅವನ ಅಂತ ನಾನು ಅಷ್ಟೇ ಹೇಳಿದ್ದೆ. ಅದಕ್ಕೆ ಪವನ್ ಗೌಡ ಇನ್ಯಾರೋ ಸೇರಿಕೊಂಡು ಇವ್ರಿವರೇ ಪ್ಲಾನ್ ಮಾಡಿಕೊಂಡು ಇವ್ರಿವರೇ ಅವನನ್ನು ಕಾರಲ್ಲಿ ಕರ್ಕೊಂಡು ಬಂದು ಇವರೇ ಶೆಡ್ಡಲ್ಲಿ ಹಾಕಿದಾಗ ನಾನು ಇನ್ನೋಸೆಂಟ್ ನನಗೆ ಗೊತ್ತೇ ಇಲ್ಲ, ಅವನನ್ನು ಕೊಲೆ ಮಾಡ್ರಪ್ಪ ಅಂತ ನಾನು ಹೇಳಕ್ಕೆ ಸಾಧ್ಯ ಏನ್ರಿ? ಸಮಾಜದಲ್ಲಿ ನನಗೊಂದು ಸ್ಥಾನಮಾನ ಇತ್ತು. ಕೇಳ್ಬೋದು ನಾಳೆ ದಿನ pavithra gowda. ದರ್ಶನ್ ವಿರುದ್ಧ ಏನು ಹಾಗಾದರೆ? ಇದು ಇಂಪಾರ್ಟೆಂಟ್. ಇದು IPC section 302, ಇದು ಗಂಭೀರವಾದಂಥ ಸೆಕ್ಷನ್. ಇದನ್ನು ನಿರೂಪಿಸುವ ಜವಾಬ್ದಾರಿ ಪ್ರಾಸಿಕ್ಯೂಷನ್ದೇ ಬರುತ್ತೆ. ಡಿಫೆನ್ಸ್ ಲಾಯರ್ ಕೂಡ ನಿಂತ್ಕೊಳ್ತಾರೆ ಇಲ್ಲಿ. ಕೊಲೆ ಕೇಸ್ ಅಂತ ಹೇಳಿ, ಏನ್ರಿ ದರ್ಶನ್ ಕೊಲೆ ಮಾಡಕ್ಕೆ ನಿಂತಿದ್ರೇನ್ರಿ ಅಲ್ಲಿ ಅಂತ ಕೇಳ್ತಾರೆ ನಾಳೆ ದಿನ ದರ್ಶನ್ ಕಡೆ ವಕೀಲರು. ಒಬ್ಬ ನಟ, ಸಮಾಜದ ದೊಡ್ಡ ಸ್ಥಾನಮಾನ ಇದೆ, ಅಪಾರ ಅಭಿಮಾನಿಗಳಿದ್ದಾರೆ, ಒಳ್ಳೆ ಭವಿಷ್ಯ ಇದೆ, ರಾಜ್ಯವೇ ತಿರುಗಿ ನೋಡುವಂಥ ಒಂದು ಹೆಸರಿದೆ, ಇಂಥ ನಟ ಬಂದುಬಿಟ್ಟು ಇಲ್ಲೊಬ್ಬನ ಶೆಡ್ಡಲ್ಲಿ ಹಾಕ್ಬಿಟ್ಟು ಕೊಲೆ ಮಾಡಿಬಿಟ್ಟು ಅವನ ಲೈಫ್ ಅವನು ಹಾಳು ಮಾಡ್ಕೋತಾನೇನ್ರಿ, ಅಷ್ಟು ದಡ್ಡ ಇರ್ತಾನೇನ್ರಿ ಅಂತ ಕೇಳ್ತಾರೆ ನಾಳೆ ದಿನ ಕೋರ್ಟಲ್ಲಿ. 302 ಸೆಕ್ಷನ್ ಇದು, ಕೊಲೆ ಮಾಡಿರೋದು ದರ್ಶನ್ ಅಂತ. IPC section 355 ಮಾರಣಾಂತಿಕ ಹಲ್ಲೆ ಕೇಸ್. ಆಯಿತು, ಕೊಲೆ ಮಾಡಿಲ್ವೇನಪ್ಪ, ಸಾಯೋ ಥರ ಹೊಡೆದಿದ್ಯಲ್ಲ ಅಂತ ಬರುತ್ತೆ. ನಾನು ಹೊಡೆದ್ನಾ ಬಿಟ್ನಾ, ನಾನು ಹೊಡೆದೇ ಇಲ್ಲ, ನಾನು ಬಾಯಿ ಬೈದೆ, ಬುದ್ಧಿಮಾತು ಹೇಳಿದೆ, he can argue. IPC section 120B ಇದು ಕ್ರಿಮಿನಲ್ ಒಳಸಂಚಿಗೆ ಬರುತ್ತೆ. ದರ್ಶನ್ ಈ ಒಂದು ಒಳಸಂಚಿನಲ್ಲಿ ಪಾತ್ರಧಾರಿಯ ಅಲ್ವಾ? ಸ್ಟೋನಿ ಬ್ರೂಕ್ ಹೋಟೆಲ್ಲು ಊಟಕ್ಕೆ ಸೇರಿದ್ರ, ತಿಂಡಿಗೆ ಸೇರಿದ್ರ, ಕ್ಯಾಶುವಲ್ ಆಗಿ ನಾವು ಊಟ ಮಾಡೋದೇ ಅಲ್ಲಿ, ಫ್ರೆಂಡ್ಸ್ ಎಲ್ಲ ಸೇರೋದೇ ಅಲ್ಲಿ ಅಂತನ, ಅದಕ್ಕೂ ಈ ಕ್ರಿಮಿನಲ್ ಒಳಸಂಚಿಗೂ ಸಂಬಂಧನ ಇಲ್ಲ ಅಂತನ ಅದನ್ನು ವಾದ ಮಾಡ್ಕೊಂಡು ದರ್ಶನ್ಗೆ ಬಿಟ್ಟಂತ ವಿಚಾರ. 120B ಸಂಚೇನು ಮಾಡಿಲ್ಲ, ಇವನ್ಯಾರೋ ರಘು ಪವನ್ ಸೇರ್ಕೊಂಡು ಇವ್ರು ತಗೊಂಡು ಶೆಡ್ಡಲ್ಲಿ ಇಟ್ಟರೆ ನಾನು ಹೆಂಗೆ ಸ್ವಾಮಿ ಸಂಚು ಮಾಡೋಕ್ಕಾಗುತ್ತೆ? He can argue. IP section 204 ಸಾಕ್ಷ್ಯನಾಶದ case. ಈ ಸತ್ತೋದ ಮೇಲೆ ಎವಿಡೆನ್ಸ್ಗಳನ್ನು ಹಾಳು ಮಾಡಿದ್ರು ಇವರು, ಅದನ್ನು ಕೂಡ ದರ್ಶನ್ ಡಿಫೆಂಡ್ ಮಾಡ್ಕೊಳ್ಬೇಕು. ಅದನ್ನು ನನಗೇನು ಸಂಬಂಧ ಇಲ್ಲ, ಅವರೇ ಆನಂತರದಲ್ಲಿ ನಾನು ಯಾವಾಗೋ ಹೋದೆ, ಬುದ್ಧಿ ಮಾತು ಹೇಳಿದೆ, ಶೆಡ್ಡಿಂದ ಆಚೆ ಬಂದೆ ನಾನು, ಬಂದಾದ ಮೇಲೆ ಇನ್ನೂ 5-6 ಜನ ಅಲ್ಲೇ ಇದ್ರು, ಊಟ ಮಾಡಿದ್ದ ದುಡ್ಡು ಕೊಟ್ಟಿದ್ದೆ ನಾನು, ದುಡ್ಡು ಕೊಟ್ಟ ಮೇಲೆ ಇವ್ರು ಏನು ಮಾಡಿದ್ರು ನನಗೆ ಗೊತ್ತಿಲ್ಲ, I don't know, ನಾನು ಕಂಪ್ಲೀಟ್ಲಿ ಇದ್ರ ಬಗ್ಗೆ ನನಗೆ ಜ್ಞಾನನೇ ಇಲ್ಲ, ನನಗೆ ಗೊತ್ತೇ ಇಲ್ಲ ನನಗೆ, ಇವರೇ ಬಾಡಿ ಡಿಸ್ಪೋಸ್ ಮಾಡಿಬಿಟ್ರೆ ನಾನು ಹೆಂಗ್ರಿ ಸಾಕ್ಷ್ಯನಾಶ ಮಾಡೋಕ್ಕಾಗುತ್ತೆ ಅಂತ ದರ್ಶನ್ ನಾಳೆ ಕೇಳಬಹುದು. IPC section 359 ಅಪಹರಣದ ಕೇಸ್ ಇದು. ಸ್ವಾಮಿ ಇವರು ಅಪಹರಣ ಮಾಡೋದೇ ನನಗೆ ಗೊತ್ತಿಲ್ಲ, ದರ್ಶನ್ ಹೇಳ್ಬೋದು ನಾಳೆ ದಿನ. IP section 143, 147, 148, 149 ಕಾನೂನು ಬಾಹಿರವಾಗಿ ಗುಂಪುಗೂಡಿದ ಆರೋಪ. ಎಲ್ಲಿ ಗುಂಪುಗೂಡಿದ್ವಿ ಹೇಳಿ ಅಂತ ಕೇಳ್ತಾರೆ ದರ್ಶನ್ ನಾಳೆ ದಿನ. ಎಲ್ಲಿ ನಾವು ಗುಂಪುಗೂಡಿದ್ವಿ? ಇಷ್ಟು ಜನ ನಮ್ಮ ಪಾಡ್ನ ಊಟ ಮಾಡಿದ್ರೆ ಗುಂಪುಗೂಡ್ದಂಗ. ಹಾಗಾದ್ರೆ ಪ್ರತಿ ಹೋಟೆಲ್ ಟೇಬಲ್ಗಳಲ್ಲೂ ಕೂಡ ಯಾರ್ಯಾರು ಜನ ಕೂತಿರ್ತಾರಲ್ಲ, ನಾಳೆ ದಿನ ಏನೋ ತಪ್ಪಾಗ್ಬಿಟ್ರೆ ಅವನು ಊಟಕ್ಕೆ ಬಂದಿರಲಿಲ್ಲ, ಸಂಚು ಮಾಡೋಕ್ಕೆ ಬಂದಿದ್ದ ಅಂತ ನೀವು ಹೇಳ್ತೀರಾ ಅಂತ ಆರ್ಗ್ಯೂ ಮಾಡಬಹುದು. IP section 504 ಅವಾಚ್ಯ ಶಬ್ದಗಳಿಂದ ನಿಂದನೆ, ಅವನಿಗೆ ಅನಬಾರದು ಮಾತಂದಿದ್ದಿ ಇಲ್ಲಿ ಅಂತ, ಮನುಷ್ಯನಿಗೆ ಆ ಥರ ಮಾತಾಡೋಂಗಿಲ್ಲ ನಾವು. ನನ್ನ ಹೆಂಡತಿಗೆ ಮೆಸೇಜ್ ಕಳಿಸ್ತೀಯ ಅಂತ ನಿಂದನೆ, ಕೊಲೆ ಮಾಡೋ ಉದ್ದೇಶದಿಂದ ಕೈಗಳಿಂದ ಮುಖಕ್ಕೆ 2 ಬಾರಿ ಥಳಿತ, ಕೈಯಲ್ಲಿ ಹೊಡೆದ್ರೆ ಸತ್ತೋಗ್ಬಿಡ್ತಾರ ಸ್ವಾಮಿ ಯಾರಾದರೂ? ಉದ್ದೇಶ ನನಗೆ ಅದಿತ್ತಾ? ಎಲ್ಲೂ ಜಗತ್ತಲ್ಲೇ ಕೈ ಕೈ ಮಿಲಾಯಿಸಿ ಗಲಾಟೆಗಳೇ ನಡೆದಿಲ್ವಾ? ಎಲ್ಲ ಕೊಲೆ ಮಾಡೋಕ್ಕೆ ಹೊಡೆದು ಬಿಡ್ತಾರಾ? ಕೇಳಬಹುದು. ಶೂ ಕಾಲಿಂದ ಎದೆಗೆ ಜೋರಾಗಿ ಥಳಿತ, ಮರದ ರೆಂಬೆಯಿಂದ ಬೆನ್ನು ಮೊಣಕಾಲಿಗೆ ಹಲ್ಲೆ, ಮರ್ಮಾಂಗವನ್ನು ತುಳಿದು ಒದ್ದು ಮರಣಾಂತಿಕ ಹಲ್ಲೆ, ಇದೆಲ್ಲವನ್ನು ಪ್ರಾಸಿಕ್ಯೂಷನ್ ಪ್ರೂವ್ ಮಾಡಬೇಕಾಗತ್ತೆ. ಡಿಫೆನ್ಸ್ ಅವರು ಇದು ಸುಳ್ಳು ಅಂತ ಇವ್ರು ಹೇಳಬೇಕಾಗತ್ತೆ. A4, A6, A7, A8 ಇಷ್ಟು ಜನ ಇದ್ದಾರಲ್ಲ, ಇವ್ರ ಮೇಲೆ ಇರ್ತಕ್ಕಂಥ ಆರೋಪ ಏನು, ಏನು ಇವ್ರ ಮೇಲೆ ಚಾರ್ಜ್ ಮಾಡಿದ್ದಾರೆ ನೋಡೋಣ ಅದು ಬ್ರೇಕ್ ಆದ್ಮೇಲೆ.